ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ. ಆರ್ಥಿಕ ಹೊರೆ ತಗ್ಗಿಸಿದ ನಾಯಕನ ಬಗ್ಗೆ ಪ್ರಶಂಸೆ, ಮತ್ತೊಮ್ಮೆ ಹುಟ್ಟಿಬಾ ಎಂದು ಪ್ರಾರ್ಥನೆ. ಮಧು ಮಾದೇಗೌಡ ಜನ್ಮದಿನಾಚರಣೆ ಹಿನ್ನೆಲೆ ಮದ್ದೂರಿನಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ. ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ ಸರಳವಾಗಿ ಆಯೋಜನೆ. ಮಂಡ್ಯದಲ್ಲಿ ಸತ್ಯ ಹೇಳುತ್ತೇನೆ ನಾಟಕ ಪ್ರದರ್ಶನ ಯಶಸ್ವಿ. ಅಡಂಡ ಕಾರ್ಯಪ್ಪ ನಿರ್ದೇಶನಕ್ಕೆ ಮೆಚ್ಚುಗೆ. ಕರಾಳ ಘಟನೆಗಳನ್ನು ಬೆತ್ತಲು ಮಾಡಿದ ರಂಗಪ್ರಯೋಗ. ಕಲ್ಲಹಳ್ಳಿಯಲ್ಲಿ ನಡೆದ ಧರ್ಮ ಪ್ರವಚನ ಕಾರ್ಯಕ್ರಮ. ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವ. ಸದ್ಭಾವನೆ ಮೂಡಿಸಿಕೊಳ್ಳಲು ಸ್ವಾಮೀಜಿ ಸಲಹೆ. ಒತ್ತಾಯವಾಗಿ ಕೂಲಿ ಕೆಲಸಕ್ಕೆ ಕರೆದು ದೌರ್ಜನ್ಯ. ರಾಜಣ್ಣ ಸಾವಿಗೆ ನ್ಯಾಯ ಕೊಡಿಸಲು ಮನವಿ. ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಒತ್ತಾಯ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನದ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ನುಡಿನಮನ ಸಲ್ಲಿಸಲಾಯಿತು.
ಭಾರತ ಕಂಡ ಆರ್ಥಿಕ ತಜ್ಞ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರವರ ನಿಧನದ ಹಿನ್ನೆಲೆಯಲ್ಲಿ ಮಂಡ್ಯ ಕಾಂಗ್ರೆಸ್ ಕಚೇರಿಯಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಯಿತು. ಸಮಾರಂಭಕ್ಕೂ ಮುನ್ನ ಅಗಲಿದ ನಾಯಕನಿಗೆ ಗಣ್ಯರು ಪುಷ್ಪನಮನ ಸಲ್ಲಿಸಿದರು. ಜೊತೆಗೆ ಕೆಲವೊತ್ತು ಮೌನಾಚರಣೆ ಸಲ್ಲಿಸುವ ಮೂಲಕ ಅವರಿಗೆ ಅತೀವ ಸಂತಾಪವನ್ನು ಸಲ್ಲಿಸಲಾಯಿತು. ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ರವರ ನಿಧನ ದೇಶಕ್ಕೆ ತುಂಬಲಾರದ ನಷ್ಟ. ಅವರು ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದುಕೊಂಡು ಅತ್ಯುನ್ನತವಾದ ಆಡಳಿತವನ್ನು ಕೊಟ್ಟರು ನಮ್ಮ ದೇಶಕ್ಕೆ. ಅದರಲ್ಲೂ ಕೂಡ ಅವರು ಆರ್ಥಿಕ ತಜ್ಞರು ಅಂತೇಳಿ ಅವ್ರಿಗೆ ಒಂದು ಅವ್ರಿಗೆ ಎಲ್ಲ ದೇಶಗಳಲ್ಲೂ ವಿದೇಶಗಳಲ್ಲೂ ಅವ್ರಿಗೆ ಒಂದು ಗೌರವ ಇತ್ತು. ಅವರು ಆರ್ಥಿಕವಾಗಿ ಭಾರತ ದೇಶವನ್ನು ಸದೃಢವಾಗಿ ಮುನ್ನಡೆಸ್ಕೊಂಡು ಹೋಗ್ತಾಯಿದ್ರು. ಜೊತೆಗೆ ಬಹಳ ಸರಳತೆಯಿಂದ ಕೂಡಿದಂಥ ಸಜ್ಜನ ವ್ಯಕ್ತಿಯಾಗಿದ್ದರು ಮನಮೋಹನ್ ಸಿಂಗ್ ಅವರು. ಅವರ ಈ ಒಂದು ನಿಧನ ನಮ್ಮೆಲ್ಲರಿಗೂ ಕೂಡ ತುಂಬಲಾರದ ದುಃಖವನ್ನು ತಂದಿದೆ. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೇನೆ.
ಇದೆ. ಅದಲ್ಲದೆ ರೈತರಿಗೆ 60,000 ಕೋಟಿಗೂ ಅಧಿಕವಾದಂಥ ಸಾಲವನ್ನ ಅವತ್ತಿನ ಪರಿಸ್ಥಿತಿನಲ್ಲೂ ನಿಭಾಯಿಸಿದಂಥ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಸಲ್ಲುತ್ತೆ. ಕಾಂಗ್ರೆಸ್ ಸರ್ಕಾರ ಅವರಿಗೆ ಸಂಪೂರ್ಣವಾದಂಥ ಅಧಿಕಾರವನ್ನ ನೀಡಿತ್ತು. ಯಾವುದೇ ಅಡೆತಡೆಗಳಿಲ್ಲದೆ ಎಲ್ಲ ನಿರ್ಭಯವಾಗಿ ಅವರ ಕೆಲಸವನ್ನ ನಿರ್ವಹಿಸಿದಂಥವ್ರು, ದಕ್ಷತರು. ಹಾಗಾಗಿ ಅವರ ನಿಧನ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಈ ದೇಶಕ್ಕೆ ತುಂಬಲಾರದಂತ ನಷ್ಟ ಆಗಿದೆ.
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷರಾದ ಶ್ರೀಧರ್ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಬಳಿಕ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಗಣ್ಯರು ಪ್ರಾರ್ಥನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಅನೇಕ ಪದಾಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದರು.
ಮದ್ದೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರ 60ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನದಿಂದಾಗಿ ಸರಳವಾಗಿ ನಡೆಯಿತು.
ಮದ್ದೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರ 60ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನದಿಂದಾಗಿ ಸರಳವಾಗಿ ಜರುಗಿತು. ಕಾಂಗ್ರೆಸ್ ಹಿರಿಯ ಮುಖಂಡ ಪಣ್ಣೆದೊಡ್ಡಿ ವಿಜಯೇಂದ್ರ ಅವರು ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು.
10 ವರ್ಷಗಳ ಕಾಲ ಈ ದೇಶದ ಆರ್ಥಿಕ ಸ್ಥಿತಿ ಬಹಳ ಹಿಂದುಳಿದಿದ್ದಾಗ ಈ ದೇಶದ ಚಿನ್ನವನ್ನು ಬೇರೆ ದೇಶದಲ್ಲಿ ಅಡವಿಟ್ಟು ಅವರಿಂದ ಹಣವನ್ನು ಪಡೆದು ದೇಶವನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಲ್ಲಿ ನಮ್ಮ ಚಿನ್ನವನ್ನು ತಗೊಂಡೋಗಿ ಅಲ್ಲಿ ಅಡ ಇಟ್ಟಿದ್ರು. ಅಂಥ ಪರಿಸ್ಥಿತಿಯಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಬಂದು ಅವರ ಎಷ್ಟು ಸರಳವಾಗಿ ಮತ್ತು ಆರ್ಥಿಕ ತಜ್ಞರಾಗಿ ಈ ದೇಶವನ್ನು ಒಂದು ಉತ್ತಮ ಸ್ಥಿತಿಗೆ 10 ವರ್ಷಗಳ ಅವರ ಪರಿಶ್ರಮದಿಂದ ಇವತ್ತು ನಾವು ಈ ಸ್ಥಿತಿಗೆ ಬಂದಿದ್ದೇವೆ. ಅವರು ಅನೇಕ ಬಡವರ ಪರವಾಗಿ, ರೈತರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಅವರ ಕಾಲಾವಧಿಯಲ್ಲಿ ನೆಹರು ಬಿಟ್ಟರೆ ಅವರೇ ಹೆಚ್ಚಿನ ಅಭಿವೃದ್ಧಿಯ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತಂಥವ್ರು. ಅವರು ಏನಿವತ್ತು ಮೋದಿ ಅವರಿದ್ದಾರೆ, ಅವರ ಕೆಲವು ಕಾರ್ಯಕ್ರಮಗಳನ್ನು ಕೂಡ ಅವರು ಮೆಚ್ಚಿ ಮಾತಾಡಿದ್ದಾರೆ. ಅಂತ ಯಾರೇ ಪಕ್ಷಾತೀತವಾಗಿ ಯಾರು ದೇಶದ ಪ್ರಗತಿಗಾಗಿ ದುಡಿತಾರೆ ಅವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡುವಂಥ ಸೌಜನ್ಯದ ವ್ಯಕ್ತಿ.
ಕೀಲು ಮತ್ತು ಮೂಳೆರೋಗ ತಜ್ಞರು, ಸಕ್ಕರೆ ಕಾಯಿಲೆ, ನರರೋಗ ತಜ್ಞರು ಹಾಗೂ ಫಿಸಿಷಿಯನ್ ಸೇರಿದಂತೆ ಹಲವು ನುರಿತ ವೈದ್ಯರು ಶಿಬಿರದಲ್ಲಿ ಭಾಗವಹಿಸಿದರು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾರ್ವಜನಿಕರು ಪಾಲ್ಗೊಂಡು ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ MI Praveen, ಪುರಸಭಾ ಮಾಜಿ ಅಧ್ಯಕ್ಷರಾದ ಅಮರ್ ಬಾಬು, ಮುಖಂಡರಾದ ಚಿಕ್ಕಮರಿಯಪ್ಪ, ಭಾರತಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ನಂಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಹಿರಿಯ ರಂಗಕರ್ಮಿ ಹಾಗೂ ನಟ ಅಡಂಡ ಕಾರ್ಯಪ್ಪ ರಚಿಸಿ ನಿರ್ದೇಶಿಸಿರುವ ಸತ್ಯವನ್ನೇ ಹೇಳುತ್ತೇನೆ ರಂಗ ಪ್ರಯೋಗವು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆದು ಪ್ರೇಕ್ಷಕರನ್ನ ಆಕರ್ಷಿಸುವಲ್ಲಿ ಯಶಸ್ವಿಯಾಯಿತು.
ಕೊಡಗಿನ ರಂಗಭೂಮಿ ಟ್ರಸ್ಟ್ ಪ್ರಸ್ತುತಪಡಿಸಿದ ಸತ್ಯವನ್ನೇ ಹೇಳುತ್ತೇನೆ ಪ್ರದರ್ಶನವು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿ ಪ್ರದರ್ಶನ ಕಂಡಿತು. ಮಹಾತ್ಮ ಗಾಂಧೀಜಿ ಪಾತ್ರದಲ್ಲಿ ಶಿವಮೂರ್ತಿ, ಜವಾಹರ್ಲಾಲ್ ನೆಹರು ಪಾತ್ರದಲ್ಲಿ ಚಿದಾರ್ಜುನ್, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಪಾತ್ರದಲ್ಲಿ ಚೇತನ್ ಕಾಟನಹಳ್ಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾತ್ರದಲ್ಲಿ ಪವನ್ ದೇಶಪಾಂಡೆ, ಸುಭಾಷ್ ಚಂದ್ರ ಬೋಸ್ ಪಾತ್ರದಲ್ಲಿ ಸುನೀಲ್ ಪಟಾಕಿ, ವೀರ ಸಾವರ್ಕರ್ ಪಾತ್ರದಲ್ಲಿ ವೈಭವ್ ನಾಗ್, ವಕೀಲೆ ಪಾತ್ರದಲ್ಲಿ ಅನಿತಾ ಕಾರ್ಯಪ್ಪ, ಗುಮಾಸ್ತನ ಪಾತ್ರದಲ್ಲಿ ಕಿರಣ್ ಎಚ್ ಎಸ್, ರೈತ ಹಾಗೂ ನ್ಯಾಯಾಧೀಶನ ಪಾತ್ರದಲ್ಲಿ ಸ್ವತಃ ರಂಗಭೂಮಿ ನಟ ಹಾಗೂ ನಿರ್ದೇಶಕ ಕಾರ್ಯಪ್ಪ ಅವರು ಅಭಿನಯಿಸಿ ಪ್ರೇಕ್ಷಕರ ಗಮನ ಸೆಳೆದರು.
ಬೋಸ್, ನಿಮ್ಮನ್ನು ನಾನು ಹುಡುಕುತ್ತಲೇ ಇದ್ದೆ ಸನ್ಮಾನಿಸಲು, ಆದರೆ ನೀವು ಸಿಗಲೇ ಇಲ್ಲ.
ಆಹಾಹಾಹಾ, ನನಗೆ ಗೊತ್ತಿತ್ತು, ನನಗೆ ಸನ್ಮಾನ ಭಾರತದಲ್ಲಿ ಅಲ್ಲ, ಇಂಗ್ಲೆಂಡಿನಲ್ಲಿ ಅಂತ.
ಸತ್ಯದ ಬಾಂಬು ಸಿಡಿಯುತ್ತಿದೆ, ನಿಷ್ಠೆಯ ಕ್ರಾಂತಿ ಮೊಳಗುತ್ತಿದೆ.
ಅಹಿಂಸೆ, ಅಹಿಂಸೆ, ಅಹಿಂಸಾ ಪರಮೋ ಧರ್ಮ.
ನೋಡಿದ್ರಲ್ಲ, ಪಾತ್ರಧಾರಿಗಳು ಬಂದಾಗಿದೆ, ನಾಟಕವು ಶುರು ಆಗಿದೆ. ನಾಟಕವನ್ನು ನೋಡಿ ಬ್ರಹ್ಮಾಂಡ ರಂಗಸ್ಥಳದಿ.
ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ. ಕೋಟಿ ನಟರಾಂತಿಹರು ಚಿತ್ರ ಪಾತ್ರಗಳ.
ನಾಟಕಕ್ಕೆ ಸಂಗೀತ ನಿರ್ವಹಣೆಯನ್ನು ಶಿವಕುಮಾರ್ ವಹಿಸಿದರು. ಮಂಜುನಾಥ್ ಹಿರೇಮಠ್ ಬೆಳಕು ಗಮನ ಸೆಳೆಯಿತು. ಅನಿತಾ ಕಾರ್ಯಪ್ಪ ವಸ್ತ್ರವಿನ್ಯಾಸ ಮಾಡಿದರು. ರಂಗ ನಿರ್ವಹಣೆಯನ್ನು ಸುನೀಲ್ ನಿರ್ವಹಿಸಿದರು. ನಾಟಕದಲ್ಲಿ ಗಾಂಧೀಜಿ ಪಾತ್ರ ತನ್ನ ದ್ವಂದ್ವ ನೀತಿಯನ್ನು ಒಪ್ಪಿಕೊಂಡು ಸತ್ಯ ಅಹಿಂಸೆಗಳು ಕೇವಲ ಘೋಷಣೆಗಳೆಂದು ಸ್ವೀಕರಿಸುವ ರೀತಿ ಅದ್ಭುತವಾಗಿ ಮೂಡಿಬಂತು. ಪಟೇಲರ ದ್ವಂದ್ವ ಅಸಹಾಯಕತನ, ಅಂಬೇಡ್ಕರರ ನಿಖರ ವಿಚಾರಧಾರೆ, ಬೋಸ್ ಹಾಗೂ ಸಾವರ್ಕರ್ ಅವರ ಖಚಿತತೆ, ಸತ್ಯನಿಷ್ಠೆ, ಒಟ್ಟಾರೆ ಸ್ವಾತಂತ್ರ್ಯ ಪೂರ್ವದ ಮತ್ತು ಸ್ವಾತಂತ್ರ್ಯ ನಂತರದ ಮುಖ್ಯ ಐತಿಹಾಸಿಕ ಘಟನೆಗಳ ನಿಜ ಸ್ವರೂಪವನ್ನು ಪ್ರಸ್ತುತಪಡಿಸುವಲ್ಲಿ ನಾಟಕ ಯಶಸ್ವಿಯಾಯಿತು.
ಎಲ್ಲ ದೇಶಭಕ್ತರು, ಈ ನಾಡಿಗಾಗಿ ಸಾಕಷ್ಟು ದುಡಿದವರು. ಯಾರ ವಿರುದ್ಧ ನೀವು ಹೋರಾಡಿದ್ದೀರೋ ಅವರ ನೆಲದಲ್ಲಿ ಹೋಗಿ ಪಾಂಡಿತ್ಯ ಪಡೆದವರು, ಬ್ಯಾರಿಸ್ಟರ್ಗಳಾದವರು. ಆದರೆ ನಾನು ನಿಮ್ಮಷ್ಟು ಓದಿಲ್ಲ, ಪಾಂಡಿತ್ಯ ಪಡೆದಿಲ್ಲ.
ಓದಿಲ್ಲ, ಪಾಂಡಿತ್ಯ ಪಡೆದಿಲ್ಲ.
ಹೌದು, ಈ ನೆಲವನ್ನು ಉತ್ತು ಸತ್ಯವನ್ನು ಶೋಧಿಸಿದವರು, ನಿಷ್ಠೆಯ ಬೀಜ ಬಿತ್ತಿ ಪ್ರಾಮಾಣಿಕತೆಯ ಬೆಳೆ ಬೆಳೆದವರು. ನಿಮ್ಮಿಂದಲೇ ಈ ರಾಷ್ಟ್ರದ ಬೆನ್ನೆಲುಬು ಎಂದು ಹೊಗಳಿಸಿಕೊಂಡೇ ಬಂದವರು. ಇಷ್ಟು ಸಾಕಲ್ಲವೇ ಈ ನ್ಯಾಯಾಲಯದ ಈ ಪೀಠದಲ್ಲಿ ಕುಳಿತುಕೊಳ್ಳಲು ಅರ್ಹತೆ?
ಆದರೆ your honour, ನ್ಯಾಯಾಲಯದ ಕಾನೂನುಗಳು, ಕಟ್ಟಲೆಗಳು, ವಿಧಿ ನಿಯಮಗಳು, ಸೆಕ್ಷನ್ಗಳು, ಸವಾಲು, ಪಾಟಿ ಸವಾಲು.
ನೀವು ಹಿರಿಯರಿದ್ದೀರಿ, ನೋಡಿದರೆ ಮಾತಾಡಿದರೆ ಬ್ಯಾರಿಸ್ಟರ್ ತರ ಕಾಣುತ್ತೀರಿ, ಗೊತ್ತಿಲ್ಲ ನನಗೆ. ನೋಡಿ, ಸವಾಲುಗಳು, ಪಾಟಿ ಸವಾಲುಗಳು ಎಲ್ಲ ಇರುತ್ತವೆ. ಇದು ಆತ್ಮಸಾಕ್ಷಿಯ ನ್ಯಾಯಾಲಯ. ನೀವು ನಿಮಗೆ ಸಿಕ್ಕಿರುವ ಸಾಧನೆಯ ಪ್ರಶಸ್ತಿಗಳು, ಕಿರೀಟಗಳು, ನೀವು ಮಾಡಿರುವ ಮಹಾನ್ ಮಹಾನ್ ಸೇವೆಗಳು ಎಲ್ಲ ಭಾರತೀಯರಿಗೆ ಗೊತ್ತಿದೆ.
ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ಪರಿಷತ್ನ ರಾಜ್ಯ ಅಧ್ಯಕ್ಷರಾದ ಮಹೇಶ್ ಜೋಶಿರವರು ಜಿಲ್ಲೆಯ ಎಲ್ಲ ಆತಿಥ್ಯಗಳನ್ನು ಸ್ವೀಕರಿಸಿ ಮಂಡ್ಯದ ಜನರ ಒಗ್ಗಟ್ಟನ್ನು ಹೊಡೆದು ಭಾವನೆಗಳ ಜೊತೆ ಆಟವಾಡುತ್ತಿದ್ದಾರೆ ಎಂದು ಜನಪದ ಮತ್ತು ಬೀದಿ ನಾಟಕ ಕಲಾ ತಂಡಗಳ ಒಕ್ಕೂಟದ ಅಧ್ಯಕ್ಷರಾದ ಬಸವರಾಜು ಆರೋಪಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಬಸವರಾಜರವರು, ಕಳೆದ 6 ತಿಂಗಳಿನಿಂದ ಸಾಹಿತ್ಯ ಸಮ್ಮೇಳನದ ಕೆಲಸ ಕಾರ್ಯಗಳು ಆರಂಭಗೊಂಡಿದ್ದವು. 6 ತಿಂಗಳಿಂದ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಅವರು ಸಮ್ಮೇಳನದ ಯಶಸ್ವಿಗೆ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ನೀಡುವ ಬದಲು 86ನೇ ಸಾಹಿತ್ಯ ಸಮ್ಮೇಳನ ಮತ್ತು 87ನೇ ಸಾಹಿತ್ಯ ಸಮ್ಮೇಳನ ಹೋಲಿಕೆ ಮಾಡಿಕೊಂಡು ಹಾವೇರಿ ಮತ್ತು ಮಂಡ್ಯದ ಜನರ ನಡುವೆ ವೈಮನಸ್ಸುಗಳನ್ನು ಉಂಟು ಮಾಡುವ ಕೆಲಸಕ್ಕೆ ಕೈ ಹಾಕಿದ್ರು ಅಂತ ಹೇಳಿದರು. ಸಮ್ಮೇಳನದ ಯಶಸ್ವಿಗಾಗಿ 28 ಸಮಿತಿಗಳನ್ನು ಜಿಲ್ಲೆಯ ಜನಪ್ರತಿನಿಧಿಗಳ ಅಧ್ಯಕ್ಷತೆಯಲ್ಲಿ ರಚಿಸಿದ್ದು, ಜೋಶಿ ಅವರು ಸ್ವಾಗತ ಸಮಿತಿ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಮಿತಿಗಳ ಜೊತೆ ಕೂಲಂಕುಷವಾಗಿ ಚರ್ಚಿಸಿ ಮಾರ್ಗದರ್ಶನ ನೀಡಿದ್ದು ಇಲ್ಲವೇ ಇಲ್ಲ. ಸಮ್ಮೇಳನದ ಖರ್ಚು ಕಡಿಮೆ ಮಾಡಿ ದೂರದ ಹಂಪಿ ವಿಶ್ವವಿದ್ಯಾನಿಲಯಕ್ಕೆ ಧನಸಹಾಯ ಮಾಡುವ ಮನಸ್ಸು ಇವರಿಗೆ ಬಂದುದಾದರೂ ಯಾಕೆ ಅಂತ ಪ್ರಶ್ನೆ ಮಾಡಿದರು. ಜಿಲ್ಲೆಯ ವಿಚಾರಕ್ಕೆ ಬಂದರೆ ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸೇರಿ ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡುವುದರ ಮುಖಾಂತರ ಇಡೀ ಸಮ್ಮೇಳನದಲ್ಲಿ ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ಜಿಲ್ಲಾಧಿಕಾರಿಗಳ ಜೊತೆಗೂಡಿ ರಾಜ್ಯಾಧ್ಯಕ್ಷರ ಹಾಗೂ ಜಿಲ್ಲಾ ಮಂತ್ರಿಗಳ ಸಲಹೆ ಮಾರ್ಗದರ್ಶನಗಳಂತೆ ಕಾರ್ಯನಿರ್ವಹಿಸಲು ಜವಾಬ್ದಾರಿ ನೀಡಲಾಗಿತ್ತು. ಎಲ್ಲ ಜವಾಬ್ದಾರಿಗಳ ಬೆನ್ನೇರಿ ಹೊರಟ ಜಿಲ್ಲಾ ಸಂಚಾಲಕರು ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ತಮಗಿರುವ ಎಲ್ಲ ಜವಾಬ್ದಾರಿಗಳನ್ನು ಕಳೆದ 6 ತಿಂಗಳಿಂದ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗೊತ್ತಿ ಕೆಲಸ ಮಾಡಿದ್ದಾರೆ. ಅವರನ್ನು ಕೂಡ ಈಗ ಅತ್ಯಂತ ಹೀನಾಯವಾಗಿ ನಡೆಸಿಕೊಳ್ಳಲಾಗಿದೆ ಅಂತ ಅವರು ದೂರಿದರು.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಹೇಶ್ ಜೋಶಿಯವರು ಸಮ್ಮೇಳನ ಮುಗಿದ ಮಾರನೆಗೆ ತಗೊಂಡಂಥ ನಿರ್ಧಾರಗಳು ತುಂಬ ನಮ್ಮಲ್ಲಿ ಘಾಸಿಯನ್ನು ಉಂಟು ಮಾಡಿದವು. ಏಕೆಂತಂದರೆ ಕಳೆದ 2 ತಿಂಗಳಿಂದ ಹಲವಾರು ಜನ ಇದಕ್ಕೆ ಶ್ರಮ ವಹಿಸಿದ್ದಾರೆ. ಇದರ ಯಶಸ್ವಿಗೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ. ಆದರೆ ಮಹೇಶ್ ಜೋಶಿಯವರು ಏಕಾಏಕಿ ದುಡ್ದಂಥವ್ರನ್ನ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಪದಾಧಿಕಾರಿಗಳನ್ನು, ಸಂಚಾಲಕರನ್ನ ಏಕಾಏಕಿ ತೆಗೆದಾಕಿದ್ದಾರೆ. ಮತ್ತು ಈ ಸಮ್ಮೇಳನದಲ್ಲಿ ಹಲವಾರು ಲೋಪದೋಷಗಳಿತ್ತು. ಆದರೂ ಕೂಡ ನಮ್ಮ ಜನ ಎಲ್ಲೂ ಕೂಡ ಅದನ್ನು ಮಾತಾಡಲಿಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಮಂಡ್ಯ ಜಿಲ್ಲೆಯ ಅಸ್ಮಿತೆ, ನಮ್ಮ ಮಂಡ್ಯ ಜಿಲ್ಲೆಯ ಗೌರವ ಅಂತೇಳಿ ತಮಗೆಷ್ಟೇ ನೋವಾದರೂ ಕೂಡ ಎಲ್ಲ ಸಮಿತಿಯವರು, ಎಲ್ಲ ಇದಕ್ಕೆ ಸಂಬಂಧಪಟ್ಟಂಥವ್ರು ಎಲ್ಲರೂ ಕೂಡ ಸಹಿಸ್ಕೊಂಡು, ಯಾಕೆ ಅಂತಂದರೆ ನಮ್ಮ ಜಿಲ್ಲೆಗೆ 30 ವರ್ಷ ಆದ ನಂತರ ಸಮ್ಮೇಳನ ಬಂದಿದೆ, ಈ ಸಮ್ಮೇಳನ ಯಶಸ್ವಿ ಅಷ್ಟೇ ನಮ್ಮೆಲ್ಲರೂ ಉದ್ದೇಶ ಅಂತೇಳಿ ನಾವೆಲ್ಲರೂ ಕೂಡ ಅದನ್ನು ಸಹಿಸ್ಕೊಂಡು. ಆದರೆ ಮಹೇಶ್ ಜೋಶಿಯವರು ನಮ್ಮ ಒಂದು ಸಹಿಸುವಿಕೆಯನ್ನು, ನಮ್ಮ ತಾಳ್ಮೆಯನ್ನು ಅವರು ದುರ್ಬಲ ಅಂತೇಳಿ ತಿಳ್ಕೊಂಡು ಈ ಥರ ಒಂದು ವರ್ತನೆಯನ್ನು ಮಾಡಿರೋದು ಸರಿಯಲ್ಲ ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ವಿ. ದಯವಿಟ್ಟು ತಾವೆಲ್ಲರೂ ಕೂಡ ನಿಮಗೆ ವಿಷಯ ಇದರಲ್ಲಿ ಇದೆ, ತಾವೆಲ್ಲರೂ ಕೂಡ ನೀವು ಮಾಧ್ಯಮದವರು ಮಾಧ್ಯಮದ ಮುಖಾಂತರ ಮಹೇಶ್ ಜೋಶಿ ಅವ್ರಿಗೆ ಕಣ್ ತೆರೆಸ್ಬೇಕು. ಅವರು ಕೂಡಲೇ ಅದು ಏನು ತಪ್ಪಾಗಿದೆ ಅನ್ನೋ ಸರಿಪಡಿಸ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕೃತಜ್ಞತಾ ಸಮಾವೇಶವನ್ನು ಮಾಡಿ ದುಡ್ದಂಥವ್ರಿಗೆ ಎಲ್ರಿಗೂ ಕೂಡ ಅವರು ಗೌರವವನ್ನು ನೀಡಬೇಕನ್ನೋದು ನಮ್ಮದು ಉದ್ದೇಶ ಆಗಿದೆ.
ಗೋಷ್ಠಿಯಲ್ಲಿ ವೈರಮುಡಿ, ಉಮಾಪತಿ, ಶೇಖರ್, ನಾಗರಾಜು, ರೋಜ್, ಶ್ವೇತಾ ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯದಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪುಸ್ತಕ ಮಳಿಗೆಯಲ್ಲಿ ಲೇಖಕ ನೀಲಕಂಠಗೌಡರು ಬರೆದಿರುವ ಮಂಡ್ಯ ಜಿಲ್ಲೆ ನಿನಗೆ ಎಷ್ಟು ಗೊತ್ತು ಕೃತಿಯು ಅತಿ ಹೆಚ್ಚು ಮಾರಾಟವಾಗಿ ಗಮನ ಸೆಳೆದಿದೆ.
ಇತ್ತೀಚೆಗೆ ಮಂಡ್ಯದಲ್ಲಿ ಮುಕ್ತಾಯಗೊಂಡ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಆಯೋಜನೆ ಮಾಡಿದ ಪುಸ್ತಕ ಮಳಿಗೆಯಲ್ಲಿ ಹಿರಿಯ ಲೇಖಕ ನೀಲಕಂಠೇಗೌಡರು ಬರೆದಿರುವ ಮಂಡ್ಯ ಜಿಲ್ಲೆ ನಿಮಗೆಷ್ಟು ಗೊತ್ತು ಕೃತಿಗೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಒಟ್ಟು 3 ದಿನಗಳ ಮಾರಾಟದಲ್ಲಿ 3214ಕ್ಕೂ ಹೆಚ್ಚು ಪುಸ್ತಕಗಳು ಮಾರಾಟವಾಗಿ ದಾಖಲೆ ಗಳಿಸಿದೆ. ಪುಸ್ತಕ ಮಳಿಗೆಗೆ ಹೆಸರಾಂತ ನಟ ತಬಲಾ ನಾಣಿ, ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಸೇರಿದಂತೆ ಅನೇಕ ಗಣ್ಯರು ಭೇಟಿ ನೀಡಿ ಪುಸ್ತಕ ಕೊಂಡು ಪುಸ್ತಕ ಸಂಸ್ಕೃತಿ ಉಳಿಸುವಂತೆ ಮನವಿ ಮಾಡಿದ್ದಾರೆ. ಭಾಗಶಃ ಪುಸ್ತಕ ಮಳಿಗೆಯಲ್ಲಿ ಅತಿ ಹೆಚ್ಚು ಮಾರಾಟವಾಗಿ ದಾಖಲೆ ಮಾಡಿರುವ ಪುಸ್ತಕ ಇದಾಗಿದೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಮಂಡ್ಯದ ಕಲ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಮಂಚಮ್ಮ ದೇವರ 48ನೇ ದಿನದ ಮಂಡಲ ಪೂಜೆ ಕಾರ್ಯಕ್ರಮದ ಅಂಗವಾಗಿ ನಡೆದ ಧರ್ಮ ಪ್ರವಚನ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಪಾಲ್ಗೊಂಡು ಪ್ರವಚನವನ್ನು ನೀಡಿದರು.
ಮಂಡ್ಯದ ಕಲ್ಲಳ್ಳಿ ಗ್ರಾಮದಲ್ಲಿ ಆಯೋಜನೆಗೊಂಡಿದ್ದ ಮಂಚಮ್ಮ ದೇವರ 48ನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಜರುಗಿದ ಧರ್ಮ ಪ್ರವಚನದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಜಗತ್ತಿನ ಹಲವು ಜೀವರಾಶಿಗಳ ಪೈಕಿ ಮನುಷ್ಯನನ್ನು ಹೊರತುಪಡಿಸಿ ಉಳಿದ ಜೀವಿಗಳ ದೇಹಗಳು ಭೋಗಕ್ಕೋಸ್ಕರ ಜೀವನ ನಡೆಸುತ್ತವೆ. ಅದು ಅಜ್ಞಾನದ ಫಲವಾಗಿದೆ. ಹಲವು ಜನ್ಮಗಳ ಪುಣ್ಯದ ಫಲವಾಗಿ ಮನುಷ್ಯನ ಜೀವ ಸೃಷ್ಟಿ ವಿಕಾಸದ ಪ್ರಕ್ರಿಯೆ ಹಾಗೂ ವಿಜ್ಞಾನದ ವಿಕಾಸದ ಪ್ರಕ್ರಿಯೆಯಲ್ಲಿ ಉನ್ನತ ಹಂತ ತಲುಪಿದೆ. ಇದು ಹಲವು ಜನ್ಮಗಳ ಪುಣ್ಯವನ್ನು ಅಡವಿಟ್ಟು ಪಡೆದಿರುವ ಫಲವಾಗಿದೆ ಅಂತ ಅವರು ಹೇಳಿದರು. ಕಲ್ಲಳ್ಳಿ ಗ್ರಾಮಸ್ಥರು ನೂತನವಾಗಿ ಮಂಚಮ್ಮದೇವಿ ದೇವಾಲಯ ನಿರ್ಮಾಣ ಮಾಡಿ ಲೋಕಾರ್ಪಣೆಗೊಂಡ ನಂತರ 48 ದಿನಗಳ ಕಾಲ ಮಂಡಲ ಪೂಜೆ ನೆರವೇರಿಸಿದ್ದೀರಿ. ಅದೇ ರೀತಿ ದೇವಿಯ ಮುಂದೆ ಮನಸ್ಸನ್ನು ಶುದ್ಧಗೊಳಿಸುವ ರೀತಿಯಲ್ಲಿ ಜೀವನ ನಡೆಸಬೇಕು ಅಂತ ಅವರು ಸಲಹೆ ನೀಡಿದರು.
ದೇವಿಯ ದೇವಸ್ಥಾನಕ್ಕೆ ಬರ್ತಾ ಇದ್ದಾಗನೇ ನಾವು ಹೊಳಲ್ನಲ್ಲಿ ಕಾಯ್ತಾ ಇದ್ದೀನಿ, ಬೇಗ ಬನ್ನಿ ಅಂತ ಅಲ್ಲಿ ಆತರ ಮಾಡ್ತಾ ಇದ್ರು. So is A culprit. ಆ ದಿನ ನಮ್ಮ ಹುಡುಗರಿಗೆ ಹೇಳಿ ಹೋಗಿದ್ದೆ, ಅವರೆಲ್ಲ ಬೇಸರ ಮಾಡ್ಕೊಂಡಿದ್ರು. ಸುಮ್ಮನೆ ಹೇಳಿದ್ದೆ ನಾನು ಮನೆಯಲ್ಲಿ ಮಕ್ಕಳಿಗೆ, ಅಪ್ಪ ಅಮ್ಮದಿರು ಹೇಳೋ ಹಾಗೆ, ಇನ್ನೊಂದ್ಸಲ ಬರ್ತೀನಿ ಬಿಡಪ್ಪ ಅಂತ ಹೇಳೋಗಿದ್ದೆ. ಆ ಹುಡುಗರು ಅದನ್ನೇ ಬಿಗ್ಗಿಯಾಗಿ ಇಟ್ಕೊಂಡು ಇವತ್ತು ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಿಮ್ಮ ಭಕ್ತಿಯನ್ನ ಶ್ರದ್ಧೆಯನ್ನ ನೋಡ್ತಾ ಇದ್ರೆ ಮೊನ್ನೆ ತಾನೇ ಮುಗಿದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಷ್ಟೇ ಚೆನ್ನಾಗಿ ನೀವೆಲ್ಲರೂ ಕೂಡ ಕುಳಿತಿದ್ರಿ, ಅಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದಿರಿ.
ನೀವು ಕೊಡ್ತಿರೋ ಶೈಲಿಯನ್ನು ನೋಡಿದರೆ ರಾತ್ರಿ ಎಲ್ಲ ಮಾತನಾಡಬೇಕು ಅನ್ಸುತ್ತೆ.
ಕಾರ್ಯಕ್ರಮದಲ್ಲಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ನಾಗೇಶ್, ಅರುಣ್ಕುಮಾರ್, ರವಿ, ಶಿವಲಿಂಗು, ಪತ್ರಕರ್ತರಾದ KC Manjunath, CN Manjunath, K Guruswamy, ಟ್ರಸ್ಟ್ನ ಅಧ್ಯಕ್ಷರಾದ ರಾಮಲಿಂಗಯ್ಯ, ಶಿವರುದ್ರು, ಪ್ರಧಾನ ಕಾರ್ಯದರ್ಶಿ ಆನಂದ್, ರವೀಂದ್ರ, ಉಮೇಶ್ ಸೇರಿದಂತೆ ಇನ್ನಿತರರಿದ್ದರು.
ಒತ್ತಾಯಪೂರ್ವಕವಾಗಿ ಕೂಲಿ ಕೆಲಸಕ್ಕೆ ಕರೆದು ದೌರ್ಜನ್ಯ ಎಸಗಿ ಟಿಸಿ ರಾಜಣ್ಣರವರು ಸಾವಿಗೆ ಕಾರಣಕರ್ತರಾಗಿರುವ ಟಿಎಸ್ ಸ್ವಾಮಿ ಮತ್ತು ಕುಟುಂಬದವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ನೈಜ ಪರಿಶಿಷ್ಟ ಜಾತಿ ಸಮುದಾಯಗಳ ಸಂರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ಸಿಎಂ ಕೃಷ್ಣ ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಎಂ ಕೃಷ್ಣರವರು, ಮದ್ದೂರು ತಾಲೂಕು ಆತಗೂರು ಹೋಬಳಿ ತುಪ್ಪೂರು ಗ್ರಾಮದಲ್ಲಿ ವಾಸವಾಗಿರುವ ಮಹಾಲಕ್ಷ್ಮಿ ಪರಿಶಿಷ್ಟ ಜಾತಿಗೆ ಸೇರಿದ್ದು ಬಿಪಿಎಲ್ ಕಾರ್ಡ್ ಹೊಂದಿರುವ ಕುಟುಂಬದವರಾಗಿದ್ದಾರೆ. ಇವರಿಗೆ 3 ಜನ ಹೆಣ್ಮಕ್ಕಳಿದ್ದು ಎಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡಿಕೊಂಡಿದ್ದಾರೆ. ಅವರ ಯಜಮಾನರಾದ ಟಿಸಿ ರಾಜಣ್ಣರವರು ಎಲೆಕ್ಟ್ರಿಷಿಯನ್ ಮೆಕ್ಯಾನಿಕ್ ಆಗಿ ವೃತ್ತಿ ಮಾಡಿಕೊಂಡಿದ್ದರು. ತಿಪ್ಪೂರು ಗ್ರಾಮದ ಲಿಂಗಾಯತ ಸಮುದಾಯಕ್ಕೆ ಸೇರಿದ TR Swamy bin late Lingaiah ಎಂಬುವರು ಇದೇ 24ರಂದು ಟಿಸಿ ರಾಜಣ್ಣರವರು ಅನಾರೋಗ್ಯ ಪೀಡಿತರಾಗಿದ್ದರೂ ಕೂಡ ಒತ್ತಾಯಪೂರ್ವಕವಾಗಿ ಟಿಆರ್ ಸ್ವಾಮಿಯವರ ಜಮೀನಿನಲ್ಲಿದ್ದ ಬೋರ್ವೆಲ್ ಎಲೆಕ್ಟ್ರಿಕಲ್ ಕೆಲಸಕ್ಕೆ ಕೂಲಿ ನೀಡುತ್ತೇನೆಂದು ಬಲವಂತವಾಗಿ ಕರೆದುಕೊಂಡು ಹೋಗಿದ್ದಾರೆ. ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳದೆ ಮತ್ತು ಸಂಬಂಧಪಟ್ಟ ಕೆಇಬಿ ಅಧಿಕಾರಿಗಳಿಂದ ಅನುಮತಿ ಪಡೆಯದೆ ಈ ತೆಂಗಿನ ತೋಟದಲ್ಲಿರುವ 11 ಕೆವಿ ಟ್ರಾನ್ಸ್ಫಾರ್ಮರ್ಗೆ ಸದರಿ ಸ್ವಾಮಿಯವರು ಒತ್ತಾಯಪೂರ್ವಕವಾಗಿ ಮತ್ತು ಬೆದರಿಸಿ ರಾಜಣ್ಣವರನ್ನು ಹತ್ತಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕರೆಂಟ್ ಶಾಖೆಗೆ ಒಳಗಾಗಿ ವಿದ್ಯುತ್ ಕಂಬದಿಂದ ಬಿದ್ದಿದ್ದು ಕೂಡಲೇ ಹೆಚ್ಚಿನ ಚಿಕಿತ್ಸೆಗಾಗಿ ಕೆಆರ್ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಅಂತ ವಿವರಿಸಿದರು.
ಸೊ ಡಿಸೆಂಬರ್ 24, 2023ರಂದು ಅವ್ರ ಮನೆಗೆ, ಏಕೆಂದರೆ TC ರಾಜಣ್ಣವರು ಬೈ ಪ್ರೊಫೆಷ್ನಲಿ ಮೆಕ್ಯಾನಿಕ್ಕು, ಅಂದರೆ ಬೋರ್ವೆಲ್ಗಳು ರಿಪೇರಿ ಮಾಡೋದು, ಏನಾದರೂ ಟೆಕ್ನಿಕಲಿ ಪ್ರಾಬ್ಲಮ್ ಆದರೆ ಅವರು ಆ ರೀತಿ ಪ್ರೊಫೆಷನ್ ಮಾಡ್ತಾಯಿದ್ರು. ಸೊ ಅದೇ ಸಂದರ್ಭದಲ್ಲಿ ಡಿಸೆಂಬರ್ 24ನೇ ತಾರೀಕು 2023ರದ್ದು ಅವಾಗ ಅವ್ರ ಮನೆಗೆ ಹೋಗಿ, ರಾಜಣ್ಣ ಬಾರಪ್ಪ, ನಮ್ಮ ತೋಟದಲ್ಲಿ ನಮ್ಮದು ಬೋರ್ವೆಲ್ಲು ಪಂಪ್ ಹೌಸು ರಿಪೇರಿ ಇದೆ, ಬನ್ನಿ ರಿಪೇರಿ ಮಾಡಿಕೊಡಿ ಅಂತ ಕರೀತಾರೆ. ಬಟ್ ಅವರಿಗೆ ಜ್ವರ ಇದ್ದು ಮಲ್ಕೊಂಡಿರ್ತಾರೆ ಹುಷಾರಿಲ್ದೇ. ಬಟ್ 3-4 ಸಲ ಬರಲ್ಲ ಅಂತ ಮಹಾಲಕ್ಷ್ಮಿ ಅವರು ಹೇಳಿದ್ರು ಸಮೇತ ಬಂದು ಬಂದು ಹಿಂಸೆ ಕೊಟ್ಟು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅವ್ರ ತೆಂಗಿನ ತೋಟದಲ್ಲಿ 11 kV transformer ಇರ್ತದೆ. ಇವರು ಬೋರ್ವೆಲ್ ರಿಪೇರಿ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅವ್ರಿಗೆ ಅದು ಕರೆಂಟ್ ಪಾಸ್ ಆಗ್ತಾ ಇರೋದಿಲ್ಲ. ಮತ್ತು ಅವ್ರಿಗೆ 11 kV ಟ್ರಾನ್ಸ್ಫಾರ್ಮರ್ಗೆ ಅದು ಹತ್ಸೋಕ್ಕೆ ಇವರು ಪ್ರಯತ್ನ ಪಡ್ತಾರೆ TL ಸ್ವಾಮಿಯವರು. ಇಲ್ಲ ಸರ್, ನಂಗೆ ಹುಷಾರಿಲ್ಲ, ನಾನು ಹತ್ತಕ್ಕಾಗಲ್ಲ ಅಂತ ಹೇಳಿದ್ರು ಒತ್ತಾಯಪೂರ್ವಕವಾಗಿ ಮೇಲೆ ಕತ್ತಿಸಿ ಬೈ ಡಿಫಾಲ್ಟ್ ಅದೇ ಟೈಮ್ಗೆ 11 kV power ಸಪ್ಲೈನೂ ಆಗಿಬಿಡುತ್ತೆ. ಅವರು ಶಾರ್ಟ್ ಸರ್ಕ್ಯೂಟಿಂದ ಅವರು ಪ್ರಜ್ಞೆ ಬೀಳ್ ತಪ್ತಾರೆ. ಮತ್ತು ಅವರೇ ಅದೇ TL ಸ್ವಾಮಿಯವರೇ ಓಡ್ ಬಂದು ಮಹಾಲಕ್ಷ್ಮಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲೆಲ್ಲ ಹೋಗಿ ಗೋಳಾಟ ಮಾಡ್ಕೊಂಡು ಎಲ್ಲ ಮಾಡಿಕೊಂಡು ಮಂಡ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರ್ತಾರೆ. ಮತ್ತು ಅಲ್ಲಿ ಆಗಲ್ಲ, KR ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂತಿಮವಾಗಿ ಅವರು ಸಾವನ್ನಪ್ಪಿದ್ರು.
ರಾಜಣ್ಣರವರ ಸಾವಿಗೆ ಕಾರಣಕರ್ತರಾಗಿರುವ ಸ್ವಾಮಿ ಮತ್ತು ಕುಟುಂಬದವರ ವಿರುದ್ಧ ಕಾನೂನು ಕ್ರಮ ಜರುಗಬೇಕಿದ್ದು ಮದ್ದೂರು ಪೊಲೀಸ್ ಠಾಣೆ ಪೊಲೀಸ್ ಅಧಿಕಾರಿಗಳ ಪ್ರಾಥಮಿಕ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿತ್ತು. ಆದರೆ ಪೊಲೀಸ್ ಅಧಿಕಾರಿಗಳು ಕೇವಲ UDR ದಾಖಲಿಸಿ ಅಂತಿಮ ವರದಿ ಸಲ್ಲಿಸಿ ಕೇಸ್ ಮುಕ್ತಾಯಗೊಳಿಸಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದರಿಂದ ರಾಜಣ್ಣರವರನ್ನೇ ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದ ಸಂತ್ರಸ್ತ ಕುಟುಂಬ ಬೀದಿಗೆ ಬಂದಿದೆ ಅಂತ ಅವರು ಆರೋಪಿಸಿದರು.
ಸೊ ಇದಿಷ್ಟೇ ಅಲ್ದೇ ಒಂದು ವರ್ಷ ಆಗಿದೆ, ಹೋಗಿ ಹೋಗಿ ಇವ್ರು ಕೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಆಗ್ತಾ ಇದೆ ಅಂತ ಹೇಳ್ಕೊಂಡು ಒಂದು ವರ್ಷ ಆಯಿತು. ಮೊನ್ನೆ ಲಾಸ್ಟ್ 20ನೇ ತಾರೀಕು ನಮಗೊಂದು ಮನವಿ ಪತ್ರ ಕೊಟ್ಟರು ನಮ್ಮ ಅಸೋಸಿಯೇಷನ್ಗೆ. ಸೊ ನಾನು ಎಲ್ಲ ನೈಜತೆ ಎಲ್ಲ ಪರೀಕ್ಷೆ ಮಾಡಿ ಇವಾಗ ಆಲ್ರೆಡಿ ನಾವು DC, SP, ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕರು ಎಲ್ರಿಗೂ ನಾವು ಪತ್ರ ವ್ಯವಹಾರ ಮಾಡಿದ್ದೀವಿ. ಮತ್ತು ಇವತ್ತಿಗೆ ನಾವು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮತ್ತು ADGP crime, government of Karnataka home department ಮತ್ತು ಹೋಮ್ ಮಿನಿಸ್ಟರ್ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು chief secretary, DGP and governor ಅವರನ್ನ ನಾವು ಈ ಮೂಲಕ ತಮ್ಮ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಈ ಪ್ರಕರಣ ಒಂದು ವರ್ಷ ಆದಮೇಲೆ FIR ಮಾಡಿಲ್ಲ ಅಂತಂದರೆ ಎಲ್ಲಿ ಆಡಳಿತ ವ್ಯವಸ್ಥೆ ಹೆಂಗಿದೆ, ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಬಟ್ ಶ್ರೀಮಂತರಿಗೆ ನ್ಯಾಯ ಕೊಡಿಸೋದು ನ್ಯಾಯ ಅಲ್ಲ, ನೊಂದವರಿಗೆ ನಿಜವಾಗ್ಲೂ ಬಡವರಿಗೆ ಅಸಹಾಯಕರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಅದು ನಿಜವಾದ ನ್ಯಾಯ ಆಗ್ತದೆ.
ಗೋಷ್ಠಿಯಲ್ಲಿ ಅಮೃತ, ಅರ್ಪಿತಾ, ಮಹಾಲಕ್ಷ್ಮಿ, ಅಕ್ಷತಾ, ಆನಂದ್, ನಟರಾಜ್, ರಾಮಯ್ಯ ಉಪಸ್ಥಿತರಿದ್ದರು.
ಮದ್ದೂರು ತಾಲೂಕಿನ ಚಾಮನಹಳ್ಳಿಯಲ್ಲಿ ಪರಿಶಿಷ್ಟರ ಮೇಲೆ ಜಾತಿ ಮತ್ತು ದೌರ್ಜನ್ಯ ಗಲಾಟೆಗೆ ಸಂಬಂಧಿಸಿದಂತೆ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನೆಗೆ ಕಾರಣರಾಗಿರುವ ಆರೋಪಿಗಳನ್ನು ಬಂಧಿಸಲು ಪೊಲೀಸರು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆಯ ಶಿವರಾಜು ಆರೋಪಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಶಿವರಾಜುರವರು, ಚಾಮನಹಳ್ಳಿಯಲ್ಲಿ ಪರಿಶಿಷ್ಟರ ಜಾತಿ ಮೇಲೆ ಹಲ್ಲೆ ದೌರ್ಜನ್ಯ ಗಲಾಟೆಗೆ ಸಂಬಂಧಿಸಿದಂತೆ 14/2/24ರಂದು ಮದ್ದೂರು ಪೊಲೀಸ್ ಠಾಣೆಯಲ್ಲಿ SC/ST ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ದೌರ್ಜನ್ಯ ಮಾಡಿರುವ ಅಂಗಡಿ ಮಾಲೀಕರು ಅಕ್ರಮ ಮದ್ಯ ಮಾರಾಟ ಮಾಡುವುದು, ಗ್ರಾಮದ ಯುವಕರನ್ನ ಕುಡಿತ ಮತ್ತು ತಂಬಾಕು ಚಟಗಳಿಗೆ ದಾಸರನ್ನಾಗಿಸಿ ಮಾಡುವುದು ಹಾಗೂ ಇನ್ನಿತರ ಪ್ರವೃತ್ತಿ ಹೊಂದಿದ್ದು ಸಮಾಜಕ್ಕೆ ಕೊಟ್ಟ ಕೆಟ್ಟ ಶಕ್ತಿಯಾಗಿ ಹೊರಹೊಮ್ಮುತ್ತಿದ್ದಾರೆ. ಇಂತಹ ಹಿನ್ನೆಲೆಯುಳ್ಳ ಆರೋಪಿಗಳನ್ನು ಪೊಲೀಸ್ ಇಲಾಖೆ ಬಂಧಿಸದೆ ಮೌನಕ್ಕೆ ಶರಣಾಗಿರುವುದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು. SC/ST ದೌರ್ಜನ್ಯ ದಾಖಲಾದ ಕೂಡಲೇ ಆರೋಪಿಗಳನ್ನು ತಕ್ಷಣ ಬಂಧಿಸಬೇಕೆಂಬ ನ್ಯಾಯಾಲಯದ ಆದೇಶವಿದ್ದರೂ ಕೂಡ ಅವರನ್ನು ಬಂಧಿಸದಲ್ಲೂ ಇರುವ ಕಾನೂನು ತೊಡಕಾದರೂ ಏನು ಅಂತ ಅವರು ಪ್ರಶ್ನೆ ಮಾಡಿದರು. ಗಲಾಟೆಯು ಸಂಪೂರ್ಣವಾಗಿ ಅಂಗಡಿಯ CCTVಯಲ್ಲಿ ಸೆರೆಯಾಗಿದೆ. ಅದರಂತೆ ಅವರು ಅದನ್ನು ಗಮನಿಸಿ ಸರಿಯಾದ CCTVಯ ದೃಶ್ಯಾವಳಿಗಳನ್ನೇ ಮರೆಮಾಚಿದ್ದಾರೆ. ಈಗಲೂ ಸಹ ದೌರ್ಜನ್ಯಕ್ಕೊಳಗಾದ ವ್ಯಕ್ತಿಗಳು ರಸ್ತೆಯಲ್ಲಿ ಓಡಾಡುವಾಗ ಅವರನ್ನು ದೃಷ್ಟಿಸಿ ನೋಡುವುದು ಹಾಗೂ ಉಗಿಯುವುದು ಸೇರಿದಂತೆ ಮಾನಸಿಕ ತೊಂದರೆ ಕೊಡುತ್ತಿದ್ದಾರೆ. ಈಗಲೂ ಕೂಡ ಅವರು ಕುಟುಂಬ ಹಾಗೂ ಸಾಕ್ಷಿದಾರರು ಜೀವಭಯದಿಂದ ಜೀವನ ನಡೆಸುತ್ತಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿಗಳನ್ನು ಪೊಲೀಸ್ ಇಲಾಖೆಯವರು ಬಂಧಿಸದಿರುವುದು ಹಲವು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ ಅಂತ ಅವರು ದೂರಿದರು.
ವತಿಯಿಂದ ಆರೋಪಿಗಳನ್ನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆಗೆ ನಾವು 17ನೇ ತಾರೀಕಿನಲ್ಲಿ ಮಾನ್ಯ ಈ SC/ST ಪ್ರಕರಣದ ತನಿಖಾಧಿಕಾರಿಯಾಗಿರ್ತಕ್ಕಂಥ ಮಳವಳ್ಳಿ ಉಪವಿಭಾಗದ DYSP ಸಾಹೇಬರು ಕೂಡ 17ನೇ ತಾರೀಕಿನಲ್ಲಿ ನಾವು ಮನವಿ ಮಾಡಿರ್ತೀವಿ. 13ರಲ್ಲಿ ಪ್ರಕರಣ ಆಗಿರ್ತದೆ, 17ರಲ್ಲಿ ಮನವಿ ಆಗಿರ್ತದೆ, ಮನವಿ ಕೊಟ್ಟಿರ್ತೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಇದುವರೆಗೆ ಬಂಧಿಸದೇ ಇರಲಿಕ್ಕೆ ಕಾರಣವನ್ನು ಪೊಲೀಸ್ ಇಲಾಖೆ ನಿರಾಧಾರವಾಗಿ ಘೋಷಣೆ ಮಾಡಬೇಕು. ನಮಗೆ ಇಂಥ ಕಾನೂನು ತೊಡಕಿದೆ ಅಂತೇಳಿ. ಯಾಕಂದರೆ ಹೇಳಿದ್ಕೆ ಮದ್ದೂರು ತಾಲೂಕೆ ಪರಿಶಿಷ್ಟರು ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಚಾಮನಹಳ್ಳಿನಲ್ಲಿ, ದೊಡ್ಡೂರು ಮೇಜರು. ಅದು ಒಂದು ಕಡೆ ಏನಾದರೂ ಅಹಿತಕರ ಘಟನೆ ನಡೆದ್ರೆ ಇನ್ನೊಂದು ಕಡೆ ಗೊತ್ತೇ ಆಗೋದಿಲ್ಲ. ಆ ಥರ ಸಿಚುವೇಶನ್ನಲ್ಲಿ ಆ ಗ್ರಾಮ ಇದೆ. ಆದರೂ ಕೂಡ ಸುಮಾರು 12ನೇ ತಾರೀಕಿನಲ್ಲಿ ತಮಗೆಲ್ಲ ನಾನು ಆಲ್ರೆಡಿ ನೋಟ್ ಕೊಟ್ಟಿದ್ದೀನಿ. 12ನೇ ತಾರೀಕು ರಾತ್ರಿ ಏನು ಮನೆಗೆ ಒಂದು ಸಾಮಾನನ್ನ ತರಬೇಕು ಅಂತ ಚಿಲ್ಲರೆ ಅಂಗಡಿಗೆ ಹೋಗ್ತಾರೆ. ಆ ಚಿಲ್ಲರೆ ಅಂಗಡಿನಲ್ಲಿ ಒಂದು ಸಣ್ಣ ಮಾತಿಗೆ ಮಾತು ಮಾತಿಗೆ ಮಾತು ತಾರಕಕ್ಕೇರಿ ಮೇಲ್ವರ್ಗದವರು, ಆ ಸವರ್ಣೀಯ ಜನಾಂಗದವರು ದಲಿತರ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯವನ್ನು ಈ ಸಂಘಟನೆ ಭಾಳ ತೀವ್ರವಾಗಿ ಖಂಡಿಸ್ತದೆ. ಅಂದರೆ ದೌರ್ಜನ್ಯಕ್ಕೊಳಗಾದಂಥವ್ರು ಯಾರಾದರೂ ಕಂಡ್ರೆ ಆರೋಪಿಗಳು ಅವರನ್ನು ಕೆಕ್ಕರ್ಸ್ಕೊಂಡು ನೋಡ್ತಕ್ಕಂಥದ್ದು, ಮತ್ತು ಅವರಿಗೆ ಹೋಗುವಾಗ ಅನುಚಿತವಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಈ ವರ್ತನೆಯನ್ನು ನಾವು ಸಹಿಸೋದಿಲ್ಲ, ಭಾಳ ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದರೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ, ಆ ರೀತಿ ಆಗಿದೆ ಇವತ್ತು. ಯಾಕಂದರೆ
ಗೋಷ್ಠಿಯಲ್ಲಿ ಚಂದ್ರಕುಮಾರ್, ರಾಜೇಶ್, ಶೇಷಾದ್ರಿ, ಕಾರ್ತಿಕ್ ಸೇರಿದಂತೆ ಇತರರಿದ್ದರು.
ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ನುಡಿನಮನ ಸಲ್ಲಿಸಲಾಯಿತು.
ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ನಿಧನರಾದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಮಂಡ್ಯದ ಸಂಜಯ ವೃತ್ತದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಕಾರ್ಯಕರ್ತರು ಹಾಗೂ ಗಣ್ಯರು ಪುಷ್ಪಾರ್ಚನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವೇದಿಕೆಯ ಅಧ್ಯಕ್ಷರಾದ ದಗಳಿ ವೆಂಕಟೇಶ್ರವರು, ಮೌನ ಕ್ರಾಂತಿಯ ಮೂಲಕ ರಾಷ್ಟ್ರವನ್ನು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಿದ ಕೀರ್ತಿ ಮನಮೋಹನ್ ಸಿಂಗ್ ರವರಿಗೆ ಸಲ್ಲುತ್ತದೆ ಅಂತ ಹೇಳಿದರು. ಆರ್ಥಿಕ ಹಣದುಬ್ಬರವನ್ನು ಕಡಿಮೆ ಮಾಡಿ ಜನಸಾಮಾನ್ಯರ ಹೊರೆಯನ್ನು ಕಡಿಮೆ ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಅಂತ ಅವರು ಹೇಳಿದರು.
ಇವತ್ತು ಒಂದೇ ಗುರುತು ಆಧಾರ್ ಬಗ್ಗೆ ಯಾರು ಅವತ್ತು ವಿರೋಧಿಸಿದ್ರೋ ಇವತ್ತು ಅದೇ ಆಧಾರ್ನ ಆಧಾರವಾಗಿ ಇಟ್ಕೊಂಡು ಒಂದು ಗುರುತನ್ನ ಇಟ್ಕೊಂಡು ಜನಸಾಮಾನ್ಯರನ್ನ ಗುರುತಿಸುವಂತ ಮತ್ತು ಫಲಾನುಭವಿಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರು ಒಂದು ಉದ್ಯೋಗ ಭದ್ರತಾ ಇದನ್ನ ಜಾರಿ ಮಾಡಿದ್ರು, ಆಹಾರ ಭದ್ರತೆಯನ್ನ ಜಾರಿ ಮಾಡಿದ್ರು, ಮತ್ತೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಮಾಹಿತಿ ಹಕ್ಕು, ಶಿಕ್ಷಣದ ಹಕ್ಕು ಎಲ್ಲವನ್ನೂ ಕೊಟ್ಟಂತ ಶ್ರೇಷ್ಠ ಪ್ರಧಾನಿ ಅಂದ್ರೆ ಅದು ಮನಮೋಹನ್ ಸಿಂಗ್ ಅವರು. ಅವರು ರಾಜಕೀಯವಾಗಿದ್ದಂತ ಅನೇಕ ಸವಾಲುಗಳನ್ನು ಕೂಡ ಮೌನದ ಮೂಲಕನೇ ಎದುರಿಸಿ ಈ ದೇಶದ ಜನರನ್ನ ಹಿತವನ್ನ ಕಾಪಾಡದಂತ ಮನಮೋಹನ್ ಸಿಂಗ್ ಅವರು ನಮ್ಮಿಂದ ಅಗಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ನೋವು ತರುವಂತ ಸಂಗತಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಜಯರಾಮ್, ಅಮ್ಜದ್ ಪಾಷಾ ಸೇರಿದಂತೆ ಇತರರಿದ್ದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಶ್ರೀ ಚಿತ್ತನಾಳಮ್ಮ ಸಮುದಾಯ ಭವನದಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಉಪಾಧ್ಯಕ್ಷರಾದ HL ಶಿವಣ್ಣರವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಮಂಡ್ಯ ತಾಲೂಕು ಒಡಲು ಗ್ರಾಮದ ಶ್ರೀ ಚಿತ್ತನಾಳಮ್ಮ ಸಮುದಾಯ ಭವನದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಉಪಾಧ್ಯಕ್ಷರು ಹಾಗೂ ಶ್ರೀ ಚಿತ್ತನಾಳಮ್ಮ ದೇವಸ್ಥಾನ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರಾದ HL ಶಿವಣ್ಣರವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮಾಜಿ ಸಚಿವರಾದ ಸಿ ಪುಟ್ಟರಾಜರವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಜಿಲ್ಲೆಯ ಹಿರಿಯ ಮುತ್ಸದ್ದಿ HL ಶಿವಣ್ಣರವರು 80 ವರ್ಷಗಳ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವುದು ನಮಗೆಲ್ಲರಿಗೂ ಸಂತಸ ತಂದಿದೆ ಅಂತ ಹೇಳಿದರು. ಹಲವಾರು ಕ್ಷೇತ್ರಗಳಲ್ಲಿ ಜನಪರ ಕಾರ್ಯಕ್ರಮಗಳಿಗೆ ಅವರು ಮಾರ್ಗದರ್ಶಕರಾಗಿದ್ದಾರೆ. ನಮ್ಮ ಭಾಗದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಜನಪ್ರತಿನಿಧಿಗಳಾಗಿ ಮಹತ್ತರವಾದ ಜವಾಬ್ದಾರಿಯನ್ನು ಅವರು ನಿರ್ವಹಿಸಿದ್ದಾರೆ ಅಂತ ಹೇಳಿದರು.
ನಮ್ಮ ಜಿಲ್ಲೆಯ ಹಿರಿಯ ಮುತ್ಸದ್ದಿಗಳಾದಂಥ HL ಶಿವಣ್ಣಜಿಯವರು 80ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸ್ಕೊತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಹಲವಾರು ಕ್ಷೇತ್ರಗಳಲ್ಲಿ ಜನಪ್ರತಿನಿಧಿಗಳಾಗಿ ಮಹತ್ತರವಾದಂಥ ಜವಾಬ್ದಾರಿ ನಿರ್ವಹಿಸಿದ್ದಾರೆ. ಇವತ್ತು ನಮ್ಮ ಈ ಭಾಗದಲ್ಲಿ ಅತ್ಯುತ್ತಮವಾದಂಥ ನಮ್ಮಂಥ ಯುವ ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇವತ್ತಿಗೂ ಅವರು ಸಕ್ರಿಯವಾಗಿ ಇವತ್ತು ಈ ಭಾಗದಲ್ಲಿ ಈ ದೇವಸ್ಥಾನ, ಈ ಚೌಟ್ರಿಯನ್ನು ರಾಮಣ್ಣವರು ಅವರೇ ಮತ್ತು ಎಲ್ಲ ಊರಿನ ಹಿರಿಯರ ಜೊತೆ ಸೇರಿ ಮಾಡಿರ್ತಕ್ಕಂಥದ್ದು ಇದೊಂದು ಇತಿಹಾಸ ದಾಖಲೆ. ಇಂಥ ಒಳ್ಳೆ ಕೆಲಸ ಮಾಡಲಿಕ್ಕೆ ಸದಾ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. 100ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಇದೇ ಜಾಗದಲ್ಲಿ ನಡೀಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ.
ಮಾಜಿ ಶಾಸಕ ಹಾಗೂ ಚಿತ್ತನಾಳಮ್ಮ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ HP Ramu ಮಾತನಾಡಿ, ಗ್ರಾಮದ ಹಿರಿಯ ಮುತ್ಸದ್ದಿ ಹಾಗೂ ಒಕ್ಕಲಿಗ ಸಂಘದ ಉಪಾಧ್ಯಕ್ಷರಾಗಿ ಹಲವಾರು ಅಭಿವೃದ್ಧಿ ಕೆಲಸ ಮಾಡಿ ಜನಮೆಚ್ಚುವ ಕೆಲಸ ಮಾಡಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ಈ ವ್ಯಾಪ್ತಿಯ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮತ್ತು ಈ ನಾಡಿನ ಒಕ್ಕಲಿಗ ಸಂಘಕ್ಕೆ 4 ಬಾರಿ ಆಯ್ಕೆಯಾಗಿ ಒಕ್ಕಲಿಗ ಸಂಘದ ಉಪಾಧ್ಯಕ್ಷರಾಗಿ ಇವತ್ತು 80ನೇ ವರ್ಷವನ್ನು ಆಚರಿಸ್ಕೊಳ್ತಾ ಇರುವುದು ನಾವು ಅದರಲ್ಲೂ ವಿಶೇಷವಾಗಿ ನಮ್ಮ ಗ್ರಾಮಸ್ಥರಿಗೆ ತುಂಬ ಸಂತೋಷದಾಯಕವಾದಂಥ ವಿಚಾರ. ಅದರಲ್ಲೂ ವಿಶೇಷವಾಗಿ ಏನು ಈ ದಿನ ನಮ್ಮ ಗ್ರಾಮದಲ್ಲಿ ಕಳೆದ 2 ತಿಂಗಳಿಂದ ಪ್ರಾರಂಭ ಆಯಿತು ನಮ್ಮ ಚಿತ್ತಾರಮ್ಮ ದೇವಸ್ಥಾನ. ಆ ದೇವಸ್ಥಾನ ಸುಮಾರು 7-8 ಕೋಟಿ ರೂಪಾಯಿ ಪುನರುಜ್ಜೀವನಕ್ಕೆ ಎಡೆ ಮಾಡಿಕೊಟ್ಟು ಆ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿ ನಮ್ಮೆಲ್ಲರ ಮಾರ್ಗದರ್ಶಕರಾಗಿ ಭಗವತ್ ತಾಯಿ ಇನ್ನೂ ಅವರಿಗೆ ಇನ್ನೂ ಹತ್ತಾರು ವರ್ಷಗಳ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಡಲಿ ಅಂತೇಳಿ ನಾನಾದರೂ ಸಮಸ್ತ ನಮ್ಮ ಗ್ರಾಮಸ್ಥರ ಪರವಾಗಿ ಅವರನ್ನು ದೇವಿಯಲ್ಲಿ ಬೇಡಿಕೊಳ್ತೇವೆ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ H Vishwanath, Kenchappagowda, KT Srikantegowda, GB Shivakumar, doctor Shankaregowda, Thyagaraju, Jayaprakash Gowda, Vijayanand ಸೇರಿದಂತೆ ಅನೇಕ ಗಣ್ಯರು ಹಾಗೂ ಮುಖಂಡರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ. ಆರ್ಥಿಕ ಹೊರೆ ತಗ್ಗಿಸಿದ ನಾಯಕನ ಬಗ್ಗೆ ಪ್ರಶಂಸೆ, ಮತ್ತೊಮ್ಮೆ ಹುಟ್ಟಿಬಾ ಎಂದು ಪ್ರಾರ್ಥನೆ. ಮಧು ಮಾದೇಗೌಡ ಜನ್ಮದಿನಾಚರಣೆ ಹಿನ್ನೆಲೆ ಮದ್ದೂರಿನಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ. ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ ಸರಳವಾಗಿ ಆಯೋಜನೆ. ಮಂಡ್ಯದಲ್ಲಿ ಸತ್ಯ ಹೇಳುತ್ತೇನೆ ನಾಟಕ ಪ್ರದರ್ಶನ ಯಶಸ್ವಿ. ಅಡಂಡ ಕಾರಿಯಪ್ಪ ನಿರ್ದೇಶನಕ್ಕೆ ಮೆಚ್ಚುಗೆ. ಕರಾಳ ಘಟನೆಗಳನ್ನ ಬೆತ್ತಲು ಮಾಡಿದ ರಂಗಪ್ರಯೋಗ. ಕಲ್ಲಹಳ್ಳಿಯಲ್ಲಿ ನಡೆದ ಧರ್ಮ ಪ್ರವಚನ ಕಾರ್ಯಕ್ರಮ. ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ನೇತೃತ್ವ. ಸದ್ಭಾವನೆ ಮೂಡಿಸಿಕೊಳ್ಳಲು ಸ್ವಾಮೀಜಿ ಸಲಹೆ. ಒತ್ತಾಯವಾಗಿ ಕೂಲಿ ಕೆಲಸಕ್ಕೆ ಕರೆದು ದೌರ್ಜನ್ಯ. ರಾಜಣ್ಣ ಸಾವಿಗೆ ನ್ಯಾಯ ಕೊಡಿಸಲು ಮನವಿ. ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಒತ್ತಾಯ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.